ಗ್ರಾಮೀಣ ಭಾಗದ ಗ್ರಾಮ ಪಂಚಾಯಿತಿ ಗ್ರಂಥಾಲಯಗಳು ಪ್ರತಿ ಗ್ರಾಮೀಣ ಭಾಗದ
ಅವಕಾಶ ಕೊಟ್ಟಂತ ನಾನೆಲ್ಲ ನನ್ನ ಗೆಳೆಯರಿಗೆ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಜನರಿಗೆ ನಾನು ಮಾತಾಡಿ ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೆಸರು KV Satyanarayana ಅಂಥೇಳಿ ರಾಜ್ಯ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾವು ಕಳೆದ 30-35 ವರ್ಷಗಳಿಂದ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಡಿ ಗ್ರಾಮೀಣ ಗ್ರಂಥಾಲಯಗಳಲ್ಲಿ ಕೆಲಸ ನಿರ್ವಹಣೆ ಮಾಡ್ತಾಯಿದ್ವಿ. 2019ರಲ್ಲಿ ಗ್ರಾಮೀಣ ಗ್ರಂಥಾಲಯಗಳನ್ನು ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ವಹಿಸಿದ್ದಾರೆ. ಇಲ್ಲಿವರೆಗೆ ವಹಿಸಿದರೂ ಕೂಡ ಹೈಕೋರ್ಟಿನ ಆದೇಶದ ಪ್ರಕಾರ ಕನಿಷ್ಠ ವೇತನದ ಆದೇಶವನ್ನು 2023ರಲ್ಲಿ ಗ್ರಾಮೀಣಾಭಿವೃದ್ಧಿ ಇಲಾಖೆ ಮಾಡಿದರೂ ಕೂಡ ಇಲ್ಲಿಯವರೆಗೆ ಕನಿಷ್ಠ ವೇತನ ನಮಗೆ ಸಿಗ್ತಾ ಇಲ್ಲ. ಪ್ರತಿ ತಿಂಗಳ 5ನೇ ತಾರೀಕು ಕೂಡ ಕೊಡಬೇಕು ಅಂತ ಕನಿಷ್ಠ ವೇತನ ಕಾಯ್ದೆ ಇದೆ, ಆದರೆ ಆ ಕಾಯ್ದೆ ಪಾಲನೆ ಆಗ್ತಾ ಇಲ್ಲ. ಆಮೇಲೆ ಕನಿಷ್ಠ ವೇತನದ ಅಡಿಯಲ್ಲಿ ಸಿಗುವಂಥ ಯಾವುದೇ ಸವಲತ್ತುಗಳು ನಮಗೆ ಸಿಗ್ತಾ ಇಲ್ಲ. ಸೊ ನಾವೇನು ಕೇಳ್ತಾ ಇದ್ದೀವಿ ಅಂತಂದರೆ, ಒಂದೇ ನಿಯಮಾವಳಿ, ಪಂಚಾಯತ್ ನೌಕರಿಗೆ ಏನು ನಿಯಮಾವಳಿಗಳಿದೆ ಆ ನಿಯಮಾವಳಿಯನ್ನು ನಮಗೂ ಕೂಡ ಅನ್ವಯ ಮಾಡಬೇಕು, ಅಲ್ಲಿಯ ಸವಲತ್ತುಗಳನ್ನು ನಮಗೆ ಕೊಡಬೇಕು. ಇಲ್ಲದೆ ಹೋದರೂ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಗೆ ನಮ್ಮನ್ನು ವಾಪಸ್ ಕೊಡಿ ಅಂತಕ್ಕಂಥ ಒಂದು ಆಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತೊಂದೇನು ಅಂತಂದರೆ, ಈ ಒಂದು ಇಶ್ಯೂ ಏನಿದೆ ಇದು ಕಾರ್ಮಿಕ ಇಲಾಖೆಗೆ ಸಂಬಂಧಪಡುತ್ತೆ. ಕಾರ್ಮಿಕ ಆಯುಕ್ತರು ಇದರಲ್ಲಿ ಮಧ್ಯಪ್ರವೇಶ ಮಾಡಿ ಜಂಟಿ ಸಭೆ ಕರೆದು ಬಗೆಹರಿಸಬೇಕು ಅಂತೇಳಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಸಚಿವ ಸಂತೋಷ್ ಲಾಡ್ ಅವ್ರ ಗಮನಕ್ಕೆ ಬಂದ
ಸಂತೋಷ್ ಲಾಡ್ ಅವರಿಗೂ ಕೊಟ್ಟಿದ್ದೀವಿ, ಮನವಿಗಳು ಕೊಟ್ಟಿದ್ದೀವಿ, ಇವರಿಗೂ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೆ ಕೊಟ್ಟಿದ್ದೀವಿ, ಕಾರ್ಮಿಕ ಆಯುಕ್ತರಿಗೆ ಕೊಟ್ಟಿದ್ದೀವಿ. ಅವರು ಇದರಲ್ಲಿ ಮಧ್ಯಪ್ರವೇಶ ಮಾಡಬೇಕು ಅಂತ. ಯಾಕೆಂದರೆ ಕಾನೂನನ್ನು ಉಲ್ಲಂಘನೆ ಆಗ್ತಾ ಇರೋದು ಸರ್ಕಾರ ಮಾಡ್ತಾ ಇರೋದು ಸರ್ಕಾರ, ಕಾನೂನು ಮಾಡುವಂಥ ಸರ್ಕಾರ ಮಾಡ್ತಾ ಇದ್ದರೆ ಯಾರು ಅದಕ್ಕೆ ಗಂಟೆ ಕಟ್ಟಬೇಕು ಅನ್ನೋದು ನಮ್ಮ ಪ್ರಶ್ನೆ. ಸೊ ಕಾರ್ಮಿಕ ಕಮಿಷನರು ಇದರಲ್ಲಿ ಭಾಗವಹಿಸಿ ಇತ್ಯರ್ಥಪಡಿಸ್ಬೇಕು ಅಂತ.
ಈಗ ತಮ್ಮ ಹೋರಾಟ ಅಂತ್ಯಗೊಳಿಸ್ತೀರಾ ಹೇಗೆ?
ಇಲ್ಲ ಇಲ್ಲ, ಮುಂದುವರಿಸ್ತೀವಿ, ಮುಂದುವರಿಸ್ತೀವಿ. ಹೌದು.
ನ್ಯಾಯ ಸಿಗೋವರೆಗೂ.
ಹೌದು ಹೌದು ಹೌದು.
ಏತಕ್ಕಾಗಿ ಹೋರಾಟ? ನಮ್ಮ ನ್ಯಾಯಯುತ ಬೇಡಿಕೆಗಳು, ನಮ್ಮ ನ್ಯಾಯಯುತ ಬೇಡಿಕೆಗಳು. ಅಯ್ಯಯ್ಯೋ ಅಯ್ಯಯ್ಯೋ ನಮ್ಮ.